ಯತ್ನಾಳ್ ಅವರು ಪಾಪ ಹೊರ ಹಾಕ್ಬಿಟ್ಟಿದ್ದೀರಿ ಅವ್ರಿಗೆ ಪಿಯವರು ಅವರು ಒಂದು ಗಂಟೆ ನಾಲ್ಕು ನಿಮಿಷ ಮಾತಾಡಿದಿರಿ ಒಂದು ಹೇಳಿಕೆಯನ್ನು ಕೊಡಿ ಅನ್ನೋದನ್ನ ಏಕೆಂದ್ರೆ ನಿನ್ನೆ ನೀವು ಸ್ವಲ್ಪ ಬಹಳ ಸಿಟ್ಟಾಗಿ ಮಾತಾಡಿಬಿಟ್ರಿ ಇವ್ರ ಮೇಲೆ ನಮ್ಮ ಬೆಲ್ಲದ ಮೇಲೆ ಆರೋಗ್ಯ ಸರಿಗಿಲ್ಲ ಅಂತ ನಾವು ಓದಿದ್ದು ಪೇಪರ್ ಅಲ್ಲಿ ಈಗ ಆರೋಗ್ಯ ಸರಿಗಿದೆ ಭರವಸೆಯನ್ನ ಕೊಡಿಸಿದ್ದಾರೆ ಚರ್ಚೆ ಮಾಡೋದು ಬೇಡ ಇವತ್ತ ಚರ್ಚೆ ಮಾಡೋಣ ಮಾನ್ಯ ಅಧ್ಯಕ್ಷರೇ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಬಹಳ ಜನ ಶಾಸಕರು ಮಾತನಾಡಿದ್ದಾರೆ ವಿರೋಧ ಪಕ್ಷದವರು ಆರ್ ಅಶೋಕ ಆದಿಯಾಗಿ ಎರಡು ಗಂಟೆ ಐವತ್ತೈದು ನಿಮಿಷ ಮಾತಾಡಿದ್ದಾರೆ ಅಲ್ಲ ವಿಚಾರ ಹೇಳಿದೆ ಅಪ್ಪ ಈಗ ಅದಕ್ಕೋಸ್ಕರ ತಗೊಂಡಿದ್ದೀನಿ ಎಷ್ಟೆಷ್ಟು ಗಂಟೆಗೆ ಮಾತಾಡಿದ್ದಾರೆ ಎರಡು ಗಂಟೆ ಐವತ್ತೈದು ನಿಮಿಷ ಹಿಂದೆ ಇದ್ದಂಥ ಸ್ಪೀಕರ್ ಅವರು ನಾನು ಮಾತಾಡುವಾಗ ಕೂತ್ಕಳಿ ಕೂತ್ಕಳಿ ಅಂತ ಹೇಳ್ತಿದ್ರು ಈ ಸ್ಪೀಕರ್ ಅವರು ನಿಮ್ಮನ್ನ ಯಾವತ್ತೂ ಕೂತ್ಕಳಿ ಅಂತ ಹೇಳಿಲ್ಲ ಎಷ್ಟು ಮಾತಾಡೋಕ್ಕೂ ನಿಮ್ಗೆ ಅವಕಾಶ ಕೊಡ್ತದೆ ಸೊ ಅದರಿಂದ ರೂಲಿಂಗ್ ಪಾರ್ಟಿಯವರು ಅಪೋಸಿಷನ್ನವರು ಜೆ ಡಿ ಎಸ್ನವರು ಆಮೇಲೆ ಯತ್ನಾಳ್ ಅವರು ಅವರು ಕೂಡ ಮಾತಾಡಿದ್ದಾರೆ ರೂಲಿಂಗ್ ಪಾರ್ಟಿಯವರು ಎಷ್ಟು ಜನ ಮಾತಾಡಿದ್ದಾರೆ ಅಂತಂದರೆ ಹದಿನೇಳು ಜನ ಮಾತಾಡಿದ್ದಾರೆ ಸುಮಾರು ಏಳು ಗಂಟೆ ಹದಿಮೂರು ನಿಮಿಷ ಮಾತಾಡಿದ್ದಾರೆ ಏಳು ಗಂಟೆ ಹದಿಮೂರು ನಿಮಿಷಗಳು ಮಾತನಾಡಿದ್ದಾರೆ ಅಶೋಕ ಆದಿಯಾಗಿ ಸುಮಾರು ಹದಿನೈದು ಜನ ಭಾರತೀಯ ಜನತಾ ಪಕ್ಷದವರು ಮಾತನಾಡಿದ್ದಾರೆ ಅವರೆಷ್ಟು ಹೊತ್ತು ಮಾತಾಡಿದ್ದಾರೆ ಅಂತಂದರೆ ಆರು ಗಂಟೆಗಳು ನಲವತ್ತೊಂಬತ್ತು ನಿಮಿಷಗಳು ಆರು ಗಂಟೆ ನಲವತ್ತೊಂಬತ್ತು ನಿಮಿಷಗಳು ರೂಲಿಂಗ್ ಪಾರ್ಟಿಯವರು ಏಳು ಗಂಟೆ ಹದಿಮೂರು ನಿಮಿಷಗಳು ಆಮೇಲೆ ಜೆ ಡಿ ಎಸ್ನವರು ಕೃಷ್ಣಪ್ಪ ಪ್ರಾರಂಭ ಮಾಡಿ ಭೀಮನಗೌಡ ರಾಜೀವ್ ಗೌಡ ಅವರು ಮಾತಾಡಿದ್ದಾರೆ ಸುಮಾರು ಒಂದು ಗಂಟೆ ಐವತ್ತಾರು ನಿಮಿಷ ಮಾತಾಡಿದ್ದಾರೆ ಯತ್ನಾಳ್ವರು ಪಾಪ ಹೊರ ಹಾಕ್ಬಿಟ್ಟಿದ್ದೀರಿ ಅವ್ರಿಗೆ ಬಿ ಜೆ ಪಿಯವರು ಅವರು ಒಂದು ಗಂಟೆ ನಾಲ್ಕು ನಿಮಿಷ ಮಾತಾಡಿದ್ದೀರಿ ಒಂದು ಗಂಟೆ ನಾಲ್ಕು ನಿಮಿಷ ಒಟ್ಟು ಮೂವತ್ತೊಂಬತ್ತು ಸದಸ್ಯರು ಮಾತನಾಡಿದ್ದಾರೆ ಮೂವತ್ತೊಂಬತ್ತು ಸದಸ್ಯರುಗಳು ಹದಿನೇಳು ಗಂಟೆಗಳ ಕಾಲ ಹದಿನೇಳು ಗಂಟೆಗಳು ಮತ್ತು ಎರಡು ನಿಮಿಷ ಹದಿನೇಳು ಗಂಟೆಗಳು ಎರಡು ನಿಮಿಷ ಉತ್ತರ ಕರ್ನಾಟಕದಲ್ಲಿ ಮಾತ್ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ನಾನು ಅವರೆಲ್ಲರಿಗೂ ಕೂಡ ಯಾರ್ಯಾರು ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಿದ್ದರು ಅಶೋಕಾರಿಯಾಗಿ ಎಲ್ರಿಗೂ ಸರ್ಕಾರದ ವತಿಯಿಂದ ಮತ್ತೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಬಹಳ ಕೆಲವು ಸದಸ್ಯರುಗಳು ಅಶೋಕಾದಿಯಾಗಿ ಉತ್ತಮವಾದಂಥ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ ಆದರೆ ಕೆಲವರು ಸರ್ಕಾರದ ಮೇಲೆ ಏನೂ ಮಾಡಿಲ್ಲ ಅನ್ನೋ ರೀತಿಯಲ್ಲೂ ಕೂಡ ಮಾತಾಡಿದ್ದಾರೆ ಅವ್ರಿಗೂ ಟೀಕೆ ಮಾಡಿರತಕ್ಕಂಥವ್ರಿಗೂ ಕೂಡ ಧನ್ಯವಾದಗಳು ಒಳ್ಳೆ ಉತ್ತಮವಾದಂಥ ಸಲಹೆಗಳು ಕೊಟ್ಟಿರ್ತಕ್ಕಂಥವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಆಮೇಲೆ ಈ ಸಾರಿ ಒಂದು ವಿಶೇಷ ಏನಪ್ಪ ಅಂತಂದ್ರೆ ಅಸೆಂಬ್ಲಿ ಪ್ರಾರಂಭ ಆದಂಥ ಎರಡನೇ ದಿನವೇ ಉತ್ತರ ಕರ್ನಾಟಕದ ಬಗ್ಗೆ ಪ್ರಾರಂಭ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತು ಬಹುಶಃ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತಲ್ವ ನಮ್ಮ ಅಸೆಂಬ್ಲಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿನಲ್ಲಿ ಎರಡು ಸಾವಿರದ ಆರು ಕೆ ಇ ಸೊಸೈಟಿನಲ್ಲಿ ಪ್ರಾರಂಭ ಆಯಿತು ಅಲ್ಲಿಂದ ಇಲ್ಲಿವರೆಗೆ ಅಸೆಂಬ್ಲಿ ಶುರುವಾದ ದಿನ ಎರಡನೇ ದಿನ ಅಡ್ಜನ್ ಆಯಿತು ಬಹುಶಃ ಅವತ್ತೇ ಪ್ರಾರಂಭ ಆಯ್ತ ಏನೋ ಅಡ್ಜನ್ ಆಗೋಯ್ತು ಮೇಟೆಯವರು ಸತ್ತದರಿಂದ ಅಡ್ಜನ್ ಆಗಿತ್ತು ಸಿಟ್ಟಿಂಗ್ ಮೆಂಬರ್ ಸತ್ತದರಿಂದ ಬಹುಶಃ ಇತಿಹಾಸ ಈ ಬೆಳಗಾವಿ ಸೌಧದಲ್ಲಿ ಇದೇ ಮೊದಲು ಅಂತ ಅನಿಸುತ್ತೆ ನನಗೆ ಮೊದಲನೇ ವಾರನೇ ಪ್ರಾರಂಭ ಆಗಿ ಇವತ್ತು ಕೊನೆಯಲ್ಲಿ ಉತ್ತರ ಕೊಡ್ತಾ ಇದ್ದೀನಿ ಲಾಸ್ಟ್ ಡೇ ಇವತ್ತು ಉತ್ತರ ಕೊಡ್ತಾ ಇದ್ದೀನಿ ನಿನ್ನೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ನಿನ್ನೆ ನನಗೆ ಸ್ವಲ್ಪ ನಿಶಕ್ತಿ ಕಾಡ್ತಾ ಇತ್ತು ಆಮೇಲೆ ಸಮಯದ ಅಭಾವ ಕೂಡ ಇತ್ತು ಸಾಯಂಕಾಲ ಬೇರೆ ಆಗಿತ್ತು ಸೊ ಅದರಿಂದ ಇವತ್ತು ಕೊಡ್ತೀನಿ ಅಂತ ಹೇಳಿ ಇವತ್ತು ಕೊಡ್ತಾ ಇದ್ದೀನಿ ನೀವು ಕೂಡ ಸದನದ ಅಧ್ಯಕ್ಷರು ಅವಕಾಶ ಮಾಡಿಕೊಟ್ಟಿದ್ದೀರಿ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಲಿಕ್ಕೆ ಎರಡನೇ ದಿನವೇ ನೀವು ಬಿ ಸಿನಲ್ಲಿ ಹೇಳಿದ್ರಿ ಮೊದಲನೇ ದಿನನೇ ಮಾತು ಮಾಡೋಣ ಪ್ರಾರಂಭ ಮಾಡೋಣ ಅಂತ ಹೇಳಿ ವಿರೋಧ ಪಕ್ಷದವರು ಹೇಳಿದ್ರು ನಾನು ಹೇಳಿದೆ ನಾವು ರೆಡಿ ಇದ್ದೀವಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದೆ ನೀವು ಕೂಡ ಅವಕಾಶ ಒದಗಿಸ್ಕೊಟ್ಟಿದ್ದೀವಿ ಅದಕ್ಕೋಸ್ಕರ ನಿಮಗೆ ಮತ್ತು ವಿರೋಧ ಪಕ್ಷದವರಿಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಲ್ಲ ಈಗ ಶಕ್ತಿ ಬಂದಿದೆಯಾ ಸರ್ ನಿಮಗೆ ಹಾಂ ಶಕ್ತಿ ಬಂದಿದೆ ತಾನೇ ಈಗ ಮಾತಾಡಬೇಕು ಎರಡು ಗಂಟೆ ಮಾತಾಡ್ತೀನಿ ಅಂತ ಹೇಳಿದರೆ ಶಕ್ತಿ ಬಂದಿದೆ ನನಗನಿಸ್ತದೆ ನಿಮಗೆ ರಾಜಕೀಯವಾಗೂ ಶಕ್ತಿ ಬಂದಿದೆ ಅಂತ ನನಗೆ ಅನಿಸಿದೆ ಈಗ ರಾಜಕೀಯವಾಗೂ ಶಕ್ತಿ ಬಂದಿದೆ ನಿಶ್ಶಕ್ತಿ ಹೋಗಿದೆ ಅಂತ ಅನ್ಸಿದೆ ಆಯ್ತು ನಿಮ್ಮ ಕಳೆ ಕಳೆ ನೋಡ್ತಾ ಇದ್ರೆ ನಾಲ್ಕು ದಿನ ಸ್ವಲ್ಪ ಯಾಕೋ ಸಪ್ಪುಗಿತ್ತು ನನ್ಗೇನೋ ರಾಜಕೀಯ ನಿಶಕ್ತಿ ಅನ್ಗೊಂಡಿದೆ ಇವತ್ತು ಶಕ್ತಿ ಬಂದಂಗ ಕಾಣ್ತಾ ಇದೆ ಶಕ್ತಿ ಉತ್ತರ ಕರ್ನಾಟಕ ಕಡೆ ತೋರ್ಸ್ಬಿಟ್ಟು ಯಾವ ಶಕ್ತಿ ಬಿಡುಗಡೆ ಮಾಡ್ತಾರೆ ಮಾಡಿ ಸಾಧ್ಯನೇ ಇಲ್ಲ ರಾಜಕೀಯ ನಿಶಕ್ತಿ ಇದೆಯಲ್ಲ ಅದು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅವಕಾಶಗಳಿಗೆ ಅವಕಾಶನೂ ಇಲ್ಲ ಮತ್ತೆ ಅಂತ ಸಂದರ್ಭಗಳು ಬರೋದೂ ಇಲ್ಲ ರಾಜಕೀಯ ನಿಶಕ್ತಿ ಇಲ್ಲವೇ ಇಲ್ಲ ಶಾರೀರಿಕವ ನಿಶಕ್ತಿಗಳು ಇರ್ತವೆ ಸರ್ ಡೈಲಿ ಡೈಲಿ ನಡೀತಾ ಇದೆ ಸರ್ ಮನೆ ಅಧ್ಯಕ್ಷ ಇತ್ತೀಚೆಗೆ ಇತ್ತೀಚೆಗೆ ನೀವು ರಾಜಕೀಯವಾಗಿ ನಿಶಕ್ತಿ ಆಗಿದ್ದೀರಿ ಇಂತ ಸಾರ್ವಜನಿಕ ಚರ್ಚೆ ಇರೋದು ನಿಮ್ಮ ಆರೋಗ್ಯದ ನಿಶಕ್ತಿ ಬಗ್ಗೆ ಚರ್ಚೆ ರಾಜಕೀಯವಾಗಿ ಶಕ್ತಿಯಾಗಿ ಸುನಿಲ್ ಸುನಿಲ್ ಕೂತ್ಗಳಪ್ಪ ಈಗ ನಾವು ನೋಡಿ ನಿಮ್ಮಲ್ಲಿ ಒಂದು ಮನವಿ ಏನಪ್ಪ ಅಂತಂದ್ರೆ ಅಶೋಕ್ ಅವರು ಮಾತಾಡುವಾಗ ನಾನು ಒಂದು ಚಕಾರನ್ನು ಕೂಡ ಎತ್ತಲಿಲ್ಲ ಮಧ್ಯ ಪ್ರವೇಶ ಮಾಡಲಿಲ್ಲ ಕೂತ್ಕೊಂಡು ಕೇಳಿದ್ದೀನಿ ನೀವು ದಯಮಾಡಿ ನಾನು ಮಾತಾಡುವಾಗ ಕೂತ್ಕೊಂಡು ಕೇಳಬೇಕು ಅಂತಕ್ಕಂಥದ್ದು ನಿಮ್ಮಲ್ಲಿ ಮನವಿ ರಾಜಕೀಯ ನಿಶಕ್ತಿ ಅದೆಲ್ಲ ಉತ್ತರ ಕೊಡ್ತೀನಿ ನಾನು ರಾಜಕೀಯ ನಿಶಕ್ತಿ ಯಾವಾಗಲೂ ಇಲ್ಲ ಮತ್ತೆ ರಾಜಕೀಯನ ಅಷ್ಟೊಂದು ತಲೆ ಕೆಡಿಸಿಕೊಂಡು ಮಾಡಬೇಕಾದಂತ ಅಗತ್ಯ ಇಲ್ಲ ಅಧಿಕಾರ ಜನ ಕೊಡೋದು ಜನರ ಆಶೀರ್ವಾದ ಮಾಡಿದ್ರೆ ಮಾತ್ರ ನಾವು ಈ ಕಡೆ ಕೂತ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಜನ ಆಶೀರ್ವಾದ ಮಾಡಿದ್ರೆ ಆ ಕಡೆ ಕೂತ್ಕೊಳ್ಬೇಕಾಗುತ್ತೆ ಅಂತಿಮವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರೇ ಮಾಲೀಕರಲ್ವಾ ಅವರೇ ಪ್ರಭುಗಳು ಅವ್ರು ಏನು ಹೇಳ್ತಾರೆ ಹಂಗೆ ಮಾಡಬೇಕು ನಾವು ಐಡಿಯಾಲಜಿ ಏನೇ ಹೇಳಿದ್ರು ಕೂಡ ಕಾರ್ಯಕ್ರಮಗಳನ್ನು ಏನೇ ಹೇಳಿದ್ರು ಕೂಡ ಜನಗಳ ಮುಂದೆ ಅಂತಿಮವಾಗಿ ತೀರ್ಪಡೋರು ಯಾರು ಆ ಅದರಿಂದ ರಾಜಕೀಯವಾಗಿ ನಿಶಕ್ತಿ ಅನ್ನೋ ಪದ ನನ್ನ ಹತ್ರ ಇಲ್ಲವೇ ಇಲ್ಲ ರಾಜಕೀಯವಾಗಿ ನಿಶಕ್ತಿ ಯಾವಾಗಲೂ ಕೂಡ ಇಲ್ಲ ಮುಂದಿನೂ ಕೂಡ ಇರೋದಿಲ್ಲ ಹಿಂದಿನೂ ಕೂಡ ಇಲ್ಲ ಈಗಲೂ ಕೂಡ ಇಲ್ಲ ನೀವೇತ ಆ ಥರ ತಿಳ್ಕೊಂಡಿದ್ರೆ ಅದು ತಪ್ಪು ಮಾಹಿತಿ ತಪ್ಪು ಮಾಹಿತಿ ಎತ್ನಾಳ್ ಅವರ ಮುಖ್ಯಮಂತ್ರಿಗಳು 5 ವರ್ಷ ಪೂರ್ತಿ ಆದ ಮುಖ್ಯಮಂತ್ರಿಗಳು ಐದು ವರ್ಷ ಅಥವಾ ಇವತ್ತ ಎಲ್ಲರಿಗೂ ಅಭಿನಂದನೆ ಧನ್ಯವಾದ ಹೇಳೋದು ನೋಡಿದ್ರೆ ವಿಧಾಯ ಮಾಡ್ತಾರೋ ಅಂತ ಸಂಶಯ ಇವತ್ತು ಬರ್ತಾಯಿದೆ ಎತ್ನಾಳ್ ಉತ್ತರ ಕರ್ನಾಟಕ ಉತ್ತರ ಈಗ ಅವ್ರಿಗೆ ಸಂಶಯಗಳು ಏನೇನೋ ಇದ್ದವೆಪ್ಪ ಅದಕ್ಕೆ ತಗದಕುಟ್ರು ನಿಮ್ಗೆ ಪಕ್ಷದಿಂದ

ಅವೆಲ್ಲ ಇರ್ತವೆ ಆದರೆ ಸಂಶಯ ಇಟ್ಕಬೇಡಿ ಅಷ್ಟೇ ಸಂಶಯ ಇಟ್ಕಬೇಡಿ ಹೋಗ್ಬಿಡಿ ಹನುಮಾರಿ ಈಗ ಕ್ಲಿಯರ್ ಆಯ್ತು ಅಧ್ಯಕ್ಷರೇ ಸಿಎಂ ಸಿದರಾಮಯ್ಯನವರು ಐದು ವರ್ಷ ಪೂರ್ತಿ ಮುಗಿಸ್ತಾರೆ ಅಂತ ಅದರಿಂದ ಮಾನ್ಯ ಅಧ್ಯಕ್ಷರೇ ನೀವು ಅವಕಾಶವನ್ನ ಒದಗಿಸಿ ಚರ್ಚೆ ಮಾಡಲಿಕ್ಕೆ ಸುಮಾರು ಮೂವತ್ತೊಂಬತ್ತು ಜನ ಸದಸ್ಯರು ಮೂವತ್ತೊಂಬತ್ತು ಜನ ಸದಸ್ಯರು ಉತ್ತರ ಕರ್ನಾಟಕದ ಬಗ್ಗೆ ಸಮಸ್ಯೆಗಳ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ದಾರೆ ಮತ್ತೆ ನೀವು ಅವಕಾ ಅಂತ ಅವಕಾಶ ಕೊಟ್ಟಿದ್ದೀರಿ ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ವಿರೋಧ ಪಕ್ಷದವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಉತ್ತರ ಕರ್ನಾಟಕ ಹಿಂದುಳಿದಿದೆ ಅನ್ನೋ ಕಾರಣಕ್ಕೋಸ್ಕರನೇ ಹಿಂದೆ ಚರ್ಚೆಯಾಗಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಒಂದು ಅಂತ ಅನಿಸುತ್ತೆ ಎರಡು ಸಾವಿರದ ಒಂದರಲ್ಲಿ ರಂಜುಂಡಪ್ಪನವರ ವರದಿ ಮಾಡಲಿಕ್ಕೆ ನಂಜುಂಡಪ್ಪನವರ ಈ ಅಸಮಾನತೆಯನ್ನು ನಿವಾರಣೆ ಮಾಡಲಿಕ್ಕೆ ಪ್ರಾದೇಶಿಕ ಅಸಮಾನತೆಯ ನಿವಾರಣೆ ಮಾಡಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದರು ಎರಡು ಸಾವಿರದ ಒಂದಲ್ಲ ಎರಡು ಸಾವಿರದ ಒಂದು ಅವರು ಅಧ್ಯಯನ ಮಾಡಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೂ ಕೂಡ ಪ್ರವಾಸ ಮಾಡಿ ಯಾವ ಜಿಲ್ಲೆ ಹಿಂದುಳಿದಿದೆ ಯಾವ ತಾಲೂಕು ಹಿಂದುಳಿದಿದೆ ಇದನ್ನೆಲ್ಲ ಅಧ್ಯಯನ ಮಾಡಿ ಎರಡು ಸಾವಿರದ ಎರಡರಲ್ಲಿ ವರದಿಯನ್ನು ಕೊಡ್ತಾರೆ ಅವರು ಭಾಳ ಮುಖ್ಯವಾಗಿ ಆ ವರದಿನಲ್ಲಿ ಹೇಳಿರ್ತಕ್ಕಂಥದ್ದು ಮೂವತ್ತೊಂಬತ್ತು ತಾಲೂಕುಗಳು ಅತಿ ಅತ್ಯಂತ ಇಂದು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ